ಎಲ್ರಿಗೂ ನಮಸ್ಕಾರ, welcome back to CSJChannel. ಇವತ್ತು ನಮ್ಮ ಮನೆಯಲ್ಲಿ ಹೆಲ್ದಿಯಾದ ಎರಡು ಜ್ಯೂಸನ್ನ ರೆಡಿ ಮಾಡಿದ್ದೆ. ಹಾಗೆ ನನ್ನ ಮಗಳು ಸಹ ಅವಳೇ ಇವತ್ತು ಜ್ಯೂಸ್ ಮಾಡಿಕೊಂಡು ಕುಡಿದ್ಲು. ಹಾಗೆ ಇವತ್ತು ದೋಸೆ ಮಾಡಿದ್ದೆ, ಅದಕ್ಕೆ ಮಿಕ್ಸ್ ವೆಜಿಟೇಬಲ್ ಗೊಜ್ಜು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಗೊಜ್ಜು. ಬನ್ನಿ ಮಾರ್ನಿಂಗ್ ಹೆಲ್ದಿಯಾದ ಜ್ಯೂಸನ್ನ ನಾನು ಹೇಗೆ ರೆಡಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾರ್ನಿಂಗ್ ನಾವು ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಜ್ಯೂಸನ್ನ ಕುಡಿಯೋದ್ರಿಂದ ನಮಗೆ ಏರ್ ಫಾಲ್ ಆಗ್ತಾಯಿದ್ರೆ ಮತ್ತು ಸ್ಕಿನ್ನಲ್ಲಿ ಯಾವ್ದಾದ್ರು ಕಪ್ಪು ಕಲೆಗಳಿದ್ದರೆ ಬೇಗ ರಿಮೂವ್ ಆಗುತ್ತೆ. ಈ ರೀತಿ ನಾವು ಮಾರ್ನಿಂಗ್ ಹೆಲ್ದಿ ಜ್ಯೂಸನ್ನ ಡೈಲಿ ಮಾಡ್ಕೊಂಡು ಕುಡಿಬೇಕು. ನಾನಿವತ್ತು ಬೀಟ್ರೂಟು ಮತ್ತು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡು ಜ್ಯೂಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಬೆಟ್ಟದ ನೆಲ್ಲಿಕಾಯಿ ಕುಡಿಯಲ್ಲ, ಒಗ್ಗೊಗ್ರಾಗುತ್ತೆ ಅನ್ನೋರು ಈ ರೀತಿ ಮಿಕ್ಸಲ್ಲಿ ಮಾಡ್ಕೊಂಡು ಕುಡೀರಿ. ಏಕೆಂದರೆ ಬೀಟ್ರೂಟು ಸ್ವೀಟ್ ಅಂಶ ಇರುತ್ತೆ, ಇದು ಎರಡು ಹಾಕಿದರೆ ನಾವು ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಏಕೆಂದರೆ ಇದಕ್ಕೆ ಯಾವುದೇ ರೀತಿ ಸ್ವೀಟನ್ನ ಆ್ಯಡ್ ಮಾಡಲ್ಲ, ಬರೀ ಇದು ಎರಡನ್ನೂ ಸೇರಿಸಿ ರುಬ್ಕೊಂಡು ಚೆನ್ನಾಗಿ ಸೋದಿಸ್ಕೋಬೇಕು. ಸೋದಿಸ್ಕೊಂಡು ಅದಕ್ಕೆ ನಿಮಗೆ ಬೇಕಾದ್ರೆ ಒಂದು ಚಿಟಿಕೆ ಸಾಲ್ಟನ್ನು ಸೇರಿಸ್ಕೋಬೇಕು, ಆದರೆ ಸ್ವೀಟನ್ನ ಮಾತ್ರ ಸೇರಿಸ್ಕೋಬಾರ್ದು. ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಗೊಳ್ಳೋದ್ರಿಂದ ಇದಕ್ಕೆ ಸ್ವೀಟನ್ನ ಆ್ಯಡ್ ಮಾಡಬಾರ್ದು. ಚೆನ್ನಾಗಿ ಸೋದಿಸ್ಕೊಂಡು ಖಾಲಿ ಹೊಟ್ಟೆಲಿ ಒಂದು ಲೋಟ ಕುಡಿದು ನೋಡಿ, ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ. ಇದಕ್ಕೆ ನಾನು ಲೆಮನ್ನು ಸಹ ಸೇರಿಸ್ತಾ ಇದ್ದೀನಿ, ಒಂದು ನಿಂಬೆಹಣ್ಣನ್ನು ರಸನ ತೆಗೆದು ಸೇರಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ವಿಟಮಿನ್ ಸಿ ಹೇರಳವಾಗಿರುತ್ತೆ. ನಮ್ಮ ಬಾಡಿಗೆ ವಿಟಮಿನ್ ಸಿ ಸಿಕ್ಕಿದಷ್ಟು ನಮಗೆ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗುತ್ತೆ, ಹಾಗೆ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ, ಏರು ಸಹ ಗ್ರೋತ್ ಆಗುತ್ತೆ. ಇದನ್ನು ಖಾಲಿ ಹೊಟ್ಟೆಲಿ ಡೈಲಿ ಕುಡಿತಾ ಬನ್ನಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಇವತ್ತು ನಮ್ಮ ಮನೆಯಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಮಿಕ್ಸ್ ವೆಜಿಟೇಬಲ್ನ ಸೇರಿಸಿ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದೇ ಥರ ಪಲ್ಯ ತಿನ್ನಲ್ಲ ಅನ್ನೋರು ವೆಜಿಟೇಬಲ್ನ ಈ ರೀತಿ ಮಿಕ್ಸ್ ವೆಜಿಟೇಬಲ್ ಹಾಕಿ ಮಾಡಿ ನೋಡಿ, ತುಂಬ ಟೇಸ್ಟ್ ಕೊಡುತ್ತೆ. ಇವತ್ತು ನಾನು ಬೀನ್ಸು, ಬೀಟ್ರೂಟು ಮತ್ತು ಮೂಲಂಗಿ ಈ ಮೂರನ್ನು ಸೇರಿಸಿದ್ದೀನಿ. ಬೀಟ್ರೂಟ್ ಜೊತೆ ಮೂಲಂಗಿ ಸೇರಿಸಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದರಿಂದ ಇವತ್ತು ಮಿಕ್ಸ್ ವೆಜಿಟೇಬಲ್ ಹಾಕಿ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆನ ಸೇರಿಸಿ ಈರುಳ್ಳಿನೂ ಸಹ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನಂತರ ಟೊಮೊಟೊನೂ ಹಾಕಿ ಫ್ರೈ ಮಾಡಿಕೊಂಡು ನಾನಿಲ್ಲಿ ಕರ್ಬೇವಿನ ಸೊಪ್ಪಿನ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏಕೆಂದರೆ ಕರ್ಬೇವಿನ ಸೊಪ್ಪನ್ನು ಹಾಕಿದರೆ ಸೈಡಿಗೆ ಎತ್ತಿಡ್ತಾರೆ ಮಕ್ಕಳೆಲ್ಲ. ಈ ರೀತಿ ಪೌಡರ್ನ ಹಾಕಿ ನಾವು ಗೊಜ್ಜು ಮಾಡೋದ್ರಿಂದ ಅವರಿಗೆ ಗೊತ್ತಾಗಲ್ಲ. ಅದರಿಂದ ಈಗ ಮಿಕ್ಸ್ ವೆಜಿಟೇಬಲ್ ಎಲ್ಲ ಸೇರಿಸಿದ್ದೀನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನಿಲ್ಲಿ ಹುರ್ಗಡ್ಲೆ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇದು ಹುರ್ಗಡ್ಲೆ ಚಟ್ನಿ ಪೌಡರ್ನ ನಾನು ಮಾಡಿಟ್ಕೊಂಡಿದ್ದೀನಿ, ಅದನ್ನು ಸಹ ಒಂದು ಸ್ಪೂನ್ನ ಹಾಕ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ. ಹುರ್ಗಡ್ಲೆ ಪೌಡರ್ ಹಾಕಿದರೆ ಒಳ್ಳೆ ತಿಕ್ಕಾಗಿರುತ್ತೆ ಗೊಜ್ಜು, ನೀರು ನೀರು ಥರ ಇರಲ್ಲ. ಅದಕ್ಕೋಸ್ಕರ ಅದನ್ನು ಸೇರಿಸಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಸ್ವಲ್ಪ ಒಣಕೊಬ್ಬರಿನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಸ್ವಲ್ಪನೇ ನೀರನ್ನು ಸೇರಿಸಿ ಒಂದು ವಿಸಲ್ ಹಾಕಿಸ್ಕೊಂಡ್ರೆ ಗೊಜ್ಜು ಸಹ ರೆಡಿಯಾಗುತ್ತೆ. ಬಿಸಿ ಬಿಸಿ ದೋಸೆ ಜೊತೆ ಮಿಕ್ಸ್ ವೆಜಿಟೇಬಲ್ ಗೊಜ್ಜು ರೆಡಿ ಆಯಿತು. morningbreakfast ಸಹ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳು ಸ್ಕೂಲಿಂದ ಬಂದು ನಾನೇ ಡೈಲಿ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದೆ, ಇವತ್ತು ನಾನೇ ಮಾಡ್ತೀನಮ್ಮ ಅಂದ್ಬಿಟ್ಟು ನನ್ನ ಮಗಳು ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದಾಳೆ. ಎಷ್ಟು ಖುಷಿ ಅಲ್ವಾ ಮಕ್ಕಳಿಗೆ, ಅವರೇ ಏನಾದರೂ ಕೆಲಸ ಮಾಡಿಕೊಂಡು ತಿನ್ನೋದು ತುಂಬ ಖುಷಿ ಕೊಡುತ್ತೆ ಅಲ್ವಾ. ಅದೇ ರೀತಿ ನನ್ನ ಮಗಳು ಇವತ್ತು ದಾಳಿಂಬೆ ಜ್ಯೂಸನ್ನ ರೆಡಿ ಮಾಡ್ತಾಯಿದ್ದಾಳೆ. ನಾನು ದಾಳಿಂಬೆ ಎಲ್ಲ ಬಿಡಿಸಿ ಪ್ಲೇಟಿಗೆ ಇಟ್ಟಿದ್ದೆ, ಅವಳು ಮಿಕ್ಸಿ ಜಾರಿಗೆ ಎಲ್ಲನೂ ಸೇರಿಸ್ಕೊಳ್ತಾ ಇದ್ದಾಳೆ. ಸೇರಿಸ್ಕೊಂಡು ರುಬ್ಕೊಳ್ತಾಳೆ. ಏಕೆಂದರೆ ಮಕ್ಕಳಿಗೆ ಎಷ್ಟು ಖುಷಿ ಅಲ್ವಾ, ನಮ್ಮನ್ನ ನೋಡಿರ್ತಾಳೆ ಡೈಲಿ ಮಾಡೋದನ್ನು, ಅದಕ್ಕೆ ಇವತ್ತು ನಾನೇ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾಳೆ ನೋಡಿ. ಫಸ್ಟ್ ಟೈಮ್ ಹಾಗೆ ಅಲ್ವಾ, ಯಾರಾದರೂ ನಾವೇ ಅಡುಗೆ ಮಾಡಿ ತಿಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅದೇ ರೀತಿ ನನ್ನ ಮಗಳದ್ದು ಇದು ಫಸ್ಟ್ ಎಕ್ಸ್ಪೀರಿಯೆನ್ಸು. ಈಗ ದಾಳಿಂಬೆ ಹಣ್ಣನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ತಾ ಇದ್ದಾಳೆ ನೋಡಿ. ಈಗ ರುಬ್ಕೊಂಡಿರೋಂಥ ಮಿಶ್ರಣನ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾಳೆ. ಸೇರಿಸ್ಕೊಂಡು ಚೆನ್ನಾಗಿ ಸೋದಿಸ್ಕೊಂಡು ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿದ್ಲು. ತುಂಬ ಇಷ್ಟಪಟ್ಟಳು, ಅವಳಿಗೆ ತುಂಬ ಖುಷಿಯಾಗೋಯ್ತು. ಫಸ್ಟ್ ಟೈಮ್ ನಾನು ಜ್ಯೂಸ್ ಮಾಡಿದೆ ಅನ್ನೋದೇ ಅವಳ ಮುಖದಲ್ಲಿ ತುಂಬ ಖುಷಿಯಾಗಿತ್ತು ಅಲ್ವಾ. ಅದಕ್ಕೋಸ್ಕರನೇ ನಾವು ಏನೇ ಕೆಲಸ ಮಾಡಬೇಕಾದ್ರೂ ಮಕ್ಕಳನ್ನ ಜೊತೆಯಲ್ಲಿ ಕರ್ಕೊಂಡು ನಾವು ಕೆಲಸ ಮಾಡಬೇಕು. ಹಾಗೇನೂ ಸಹ ಅವರಿಗೆ ಹೇಳ್ಕೊಡ್ತಾ ಇರಬೇಕು, ಈ ರೀತಿ ಮಾಡಬೇಕು ಅಂತ. ಆವಾಗಲೇ ಅಲ್ವಾ ಮಕ್ಕಳು ಕಲಿಯೋದು, ಅಮ್ಮಂದಿರ ನೋಡೇ ಮಕ್ಕಳು ಕಲಿಯೋದು. ಅದರಿಂದ ನನ್ನ ಮಗಳು ಏನೇ ನಾನು ಅಡುಗೆ ಕೆಲಸ ಮಾಡ್ತಾಯಿದ್ರು ತುಂಬ ಅಬ್ಸರ್ವ್ ಮಾಡ್ತಾಳೆ, ಅದಕ್ಕೆ ಅವಳಿಗೂ ಇಂಟ್ರೆಸ್ಟ್ ಇದೆ. ಅದಕ್ಕೋಸ್ಕರ ಇವತ್ತು ನಾನೇ ಜ್ಯೂಸ್ ಮಾಡ್ತೀನಿ ಅಂತ ರೆಡಿ ಮಾಡಿದ್ಲು ನೋಡಿ. ತುಂಬ ರುಚಿಕರವಾದ ದಾಳಿಂಬೆ ಜ್ಯೂಸ್, ಹೆಲ್ದಿ ಜ್ಯೂಸ್. ಅವಳಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಡೈಲಿ ಒಂದೊಂದು ಜ್ಯೂಸನ್ನ ನಾನು ರೆಡಿ ಮಾಡಿಕೊಡ್ತೀನಿ. ಸ್ಕೂಲಿಂದ ಬಂದ ತಕ್ಷಣ ಕುಡಿತಾಳೆ. ಹಾಗೆ ಜ್ಯೂಸ್ ಎಲ್ಲ ರೆಡಿ ಆಯಿತು. ಅವಳು ಸಹ ಹೊರಗಡೆ ಕೂತ್ಕೊಂಡು ಕುಡಿದ್ಲು. ತುಂಬ ಖುಷಿಯಾಯಿತು ನನ್ನ ಮಗಳು ಜ್ಯೂಸ್ ಮಾಡಿಕೊಟ್ಟಿದ್ದು ನನಗೂ ಸಹ. ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ವ ಜ್ಯೂಸ್ ಎಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ನಾವು ಈ ರೀತಿ ಡೈಲಿ ಒಂದೊಂದು ಜ್ಯೂಸನ್ನ ಮಾಡಿಕೊಡ್ಬೇಕು. ವಿಟಮಿನ್ ಸಿ ರಿಚ್ ಇರೋವಂಥ ಜ್ಯೂಸನ್ನ ನಾವು ಮಾಡಿಕೊಟ್ಟಷ್ಟು ಅವ್ರ ಬಾಡಿಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದರಿಂದ ಮಕ್ಕಳು ಸಹ ಸ್ಕೂಲಲ್ಲಿ ಕೂತ್ಕೊಂಡು ಸರಿಯಾಗಿ ನೀರು ಕುಡ್ದಿರಲ್ಲ, ಬಾಡಿನ ಹೀಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನಾವೇ ಕೇರ್ ತಗೊಂಡು ಈ ರೀತಿ ಎಲ್ಲ ಜ್ಯೂಸ್ ಮಾಡಿ ಕುಡಿಸ್ಬೇಕು ಅವರಿಗೆ. Thank you for watching.